ನಾನು ಕೋನಪ್ಪರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ. ದಿನಾಂಕ 22/9/2025ರಿಂದ 7/10/2025ರ ತನಕ ನಡೀತಕ್ಕಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಒಕ್ಕಲಿಗರು ಧರ್ಮ ಕೇಳಿದಾಗ ಹಿಂದೂ, ಜಾತಿ ಕೇಳಿದಾಗ ಒಕ್ಕಲಿಗ ಮತ್ತು ಉಪಜಾತಿ ಕೇಳಿದಾಗ ಒಕ್ಕಲಿಗ ಅಂತಲೇ ಬರೆಸಲು ನಾವೆಲ್ಲ ನಮ್ಮ ಮಠಾಧೀಶರ ಆದೇಶದಂತೆ ತೀರ್ಮಾನ ಕೈಗೊಂಡಿದ್ದೇವೆ. ಈ ಭಾಗದಲ್ಲಿ ಕುಡು ಒಕ್ಕಲಿಗರು ಬಹು ಅಲ್ಪಸಂಖ್ಯಾತರಾಗಿದ್ದು ಅವರು ಗೊಂದಲದಲ್ಲಿದ್ದಾರೆ. ನಮ್ಮ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ನಾವು ಕುಡು ಒಕ್ಕಲಿಗರು, ನಾವು ಒಕ್ಕಲಿಗರೊಟ್ಟಿಗೆ ನಾವು ಸೇರ್ಕೋಬೇಕು, ನಾವು ಒಕ್ಕಲಿಗರೇ, ನಮ್ಮನ್ನು ಯಾಕೆ ಬಿಟ್ಟಿದ್ದೀರಿ ಅಂತ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಆ ಮನವಿಯನ್ನು ನಾವು ಈಗಾಗಲೇ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಸಲ್ಲಿಸಿದ್ದೇವೆ. ಆ ಮನವಿ ಪ್ರಕಾರ ಅವರು 3Aನೇ ಇಲ್ಲ 3B ಲಿಂಗಾಯತರ ಇಲ್ಲ ಒಕ್ಕಲಿಗರ ಅನ್ನುವಂಥ ಗೊಂದಲ ಇದೆ. ಹಾಗಾಗಿ ಸರ್ಕಾರ ಅದನ್ನು ಸಂಪೂರ್ಣವಾಗಿ ಬಗೆಹರಿಸ್ತದೆ. ಒಕ್ಕಲಿಗರ ಒಂದು 3Aನಲ್ಲಿ ಮೀಸಲಾತಿ ಪಡೆಯಲಿಚ್ಛಿಸುವವರಿಗೆ 3Aನಲ್ಲೂ, 3Bನಲ್ಲಿ ಪಡಿತಕ್ಕಂಥವ್ರಿಗೆ 3Bನಲ್ಲಿ ಆಗ್ತದೆ. ಅವ್ರಿಗೂ ಅಂತೂ ಹಿಂದುಳಿದಿರೋದ್ರಿಂದ ಅವ್ರಿಗೆ ಮೀಸಲಾತಿ ಸಿಕ್ಕೇ ಸಿಗ್ತದೆ ಅಂತ ನಮ್ಮ ಅನಿಸಿಕೆ.